Hi beautiful viewers, welcome back to my channel. Friends ನೋಡ್ರಿ, ನಮ್ಮ ಕ್ಯಾಟ್ ಹೆಂಗೆ ಸೋಫಾ ಮ್ಯಾಗ ಮನ್ಕೊಂಡೈತೈತೆ ಹೇಳಿ ನೋಡ್ರಿ ಇಲ್ಲಿ. ಅದಕ್ಕಂತೂ ಆರಾಮ್ಶ್ರೀ ಊಟ ಮಾಡಿ ಮನ್ಕೊಂಡ್ಬಿಡ್ತೈತಿ. ನಾ ಎಬ್ಸಿದ್ಕೆ ಅದಕ್ಕೆ ಸಿಟ್ಟು ಬಂದು ಕಾಣಿಸ್ತೈತಿ, ಹೆಂಗೆ ಮಾಡ್ತು ನೋಡ್ರಿ ಅದು. ಫ್ರೆಂಡ್ಸ ನೋಡ್ರಿ, ಈಗ ಟೈಮ್ ಆಗೈತಿ 11:30. ನಾ ಇಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು, ನಾನು ಹೊರಗೆ ಬಂದು ಕೂತಿದ್ನಿ. ಹಂಗೆ ಇಲ್ಲಿ ನಮ್ಮ ಗಾರ್ಡನ್ ಒಳಗೆ ಏನೇನ್ದಾವ ಅಂತ ಹೇಳಿ ನಿಮಗೆಲ್ಲ ತೋರಿಸ್ತೀನಿ ಬರ್ರಿ. ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಭಾಳ ಅಂದ್ರೆ ಭಾಳ ಹೊಲ್ಸಾಗಿತ್ತು ನೋಡ್ರಿ. ಅಂದ್ರೆ ಈ ಹೂವಿನ ಗಿಡ ಕಂಟಿ ಭಾಳ ಅಂದ್ರೆ ಭಾಳ ಮೆಸ್ ಮೆಸ್ ಅನ್ಸಾತಿತ್ತು ಒಳಗೆಲ್ಲ. ಇಲ್ಲಿ ನೋಡ್ರಿ, ಡ್ರೆಸ್ ಎಲ್ಲ ಒಗೆದು ಈ ಕಡೆ ಒಣಾಕ್ಯವು. ಆ ಕಡೆ ಹೊಲ, ಹೊಲದಾಗ ಗುಡಿ ಐತಿ ನೋಡ್ರಿ. ಈ ರೀತಿ ಐತಿ. ನಾನು ಇಲ್ಲಿ ಕುಂಡ್ರಾಕ ಅಂತ ಹೇಳಿ ಒಂದು ಸ್ಟೂಲ್ ತೊಗೊಂಡು ಬಂದು ಹಾಕೊಂಡು ಕೂತಿದ್ನಿ. ಹಂಗೆ ಸೈಡ್ಗೆ ಇಲ್ಲಿ ನೀರು ಇಟ್ಕೊಂಡೀನಿ ನೋಡ್ರಿ, ಬಿಸಿಲು ಭಾಳ ಐತಿ. ಅದಕ್ಕೆ ವಾಟರ್ ಬಾಟಲ್ಗೆ ಒಂದು ಟವೆಲ್ ಕಟ್ಟಿದ್ನಿ ತೋಸಿ. ಇಲ್ಲಿ ಕ್ಲೀನ್ ಮಾಡಕ್ಕಿದ್ದೀನಿ ಸ್ವಲ್ಪ ಕುಂಡ್ರಾಕದು. ಯಾಕಂದ್ರೆ ಒಳಗೆ ಭಾಳ ಅಂದ್ರೆ ಭಾಳ ಸೆಕೆ ಆಗ್ತೈತೆ ನೋಡ್ರಿ. ಈಗಂತೂ ಮೇ ಸ್ಟಾರ್ಟ್ ಆದಾಗಿಂದ ಭಾಳ ಅಂದ್ರೆ ಭಾಳ ಸೆಕೆ ಆಗತೈತಿ. ಇದನ್ನೆಲ್ಲ ತೆಗೆದು ಸ್ವಲ್ಪ ಕ್ಲೀನ್ ಮಾಡಿ ಇಲ್ಲಿ ಕುಂಡ್ರಾಕದು ಮಾಡ್ಕೊಂಡ್ರೆ ಆಯ್ತಂತ ಹೇಳಿ ಈ ಪ್ಲೇಸ್ನ ಕ್ಲೀನ್ ಮಾಡ್ಬೇಕಂತ ಹೇಳಿ ಇಲ್ಲಿ ಬಂದೀನಿ. ಒಂದು ಕುಡ್ಗೆಲ್ ತೊಗೊಂಬಂದೀನಿ ನೋಡ್ರಿ. ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ರೆ ಕುಂಡ್ರಕ್ಕಾಕತಿ. ಆಮೇಲೆ ಏನು ಅಂತ ಹೇಳಿ ನೋಡ್ನು ಬರ್ರಿ ಗಾರ್ಡನ್ದಾಗ. ಫಸ್ಟ್ ಟೆರೆಸ್ದಿಂದ ನಾನು ಸ್ಟಾರ್ಟ್ ಮಾಡೀನಿ, ಯಾಕಂದ್ರೆ ಮಲ್ಲಿಗೆ ಹೂವಿಂದ ಬಳಿ ಇದ್ದದ ಅಲ್ಲೇನ ಜಾಸ್ತಿ ಹಬ್ಬೈತಿ. ಇದು ನೋಡ್ರಿ, ಫುಲ್ ಎಲ್ಲ ಕಂಪ್ಲೀಟ್ ಇದೆ, ಮಲ್ಲಿಗೆ ಹೂವಿನ ಬಳಿ ಐತಿ. ಇಲ್ಲಿ ಸೈಡ್ಗೆ ದಾಸವಾಳ ಹೂ ಗಿಡ ಐತಿ. ಈಗ ಬ್ಯಾಸ್ಗೆ ಆದಿದ್ರಿಂದ ಹೂವು ಕಡಿಮೆ ಆಗ್ಯಾವು. ಹಂಗೆ ಮ್ಯಾಲೆ ಏರ್ಕೋತ ಹೋದಂಗೆ ಇಲ್ಲಿ ಮಲ್ಲಿಗೆ ಹೂವಿಂದ ಇದು ಕಂಪ್ಲೀಟಾಗಿ ಈ ವಾರದಿಂದನ ಹೂವು ಭಾಳ ಅಂದ್ರೆ ಭಾಳ ಜಾಸ್ತಿ ಆಗ್ತಿದ್ದು. ಈಗ ಜಸ್ಟ್ ರೀಸೆಂಟಾಗಿ 2-3 ದಿನ ಆಯಿತು ಹೂವು ಕಡಿಮೆ ಆಗ್ಯಾವ ಇದಕ್ಕೆ ಆಗುದ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಈ ಕಡೆ ತೆಂಗಿನ ಮರ ಐತಿ. ತೆಂಗಿನ ಮರ ತುಂಬ ಎಲ್ಲ ಎಳ್ನೀರ್ದಾವ ನೋಡ್ರಿ. ಈವ್ನಿಂಗ್ ಗಾಳಿ ಭಾಳ ಬಿಟ್ಟಿತ್ತು. ಹಂಗೆ ಇಲ್ಲಿ ತಳಗೆ ನೋಡ್ರಿ ಮಾವಿನ ಗಿಡಗಳ್ದಾವು. ಮಾವಿನ ಗಿಡ, ಪೇರು ಗಿಡ, ಆಮೇಲೆ ಹೂವುಗಳ. ಆಮೇಲೆ ನುಗ್ಗಿ ಗಿಡ. ಇಲ್ಲಿ ನೋಡ್ರಿ, ಇದು ದಾಸವಾಳ ಗಿಡ. ನೆಕ್ಸ್ಟ್ ಇದು ಸೈಡ್ಕ ನೋಡ್ರಿ, ಇದು ಮ್ಯಾಲೆ ಟೆರೆಸ್ ಮೇಲೆ ಏರೈತಿ ಹೂವಿನ ಬಳ್ಳಿ. ಇಲ್ಲಿ ನೋಡ್ರಿ ಆಬಲ್ ಹೂವಿನ ಗಿಡ. ಅಂದ್ರೆ ನಮ್ಮ ಸೈಡ ಇದಕ್ಕೆ ಆಬಲ್ ಹೂವನ್ನ ಅಂತಾರು. ಇದನ್ನು ಸಿಟಿ ಸೈಡೆಲ್ಲ ಕನಕಾಂಬ್ರ ಹೂವು ಅಂತ ಕರಿತಾರು. ಅವು ಗಿಡಗಳ್ದಾವು. ನೆಕ್ಸ್ಟ್ ಇಲ್ಲಿ ಅಲೋವೆರಾ ಹಚ್ಚಾಳು. ಆಮೇಲೆ ಪುದೀನ ಕೂಡ ಐತ್ರಿ ಅಲ್ಲೇ ತೆಳಗ. ಆಮೇಲೆ ನೆಕ್ಸ್ಟ್ ಕರ್ಬೇವಿನ ಸೊಪ್ಪಿನ ಗಿಡ ಐತಿ ನೋಡ್ರಿ. ಇಲ್ಲಿ ಪಪ್ಪಾಯ ಗಿಡ ಐತಿ. ಇದು ನೋಡ್ರಿ ಬಾಸ್ಮತಿ ರೈಸ್ ಸ್ಮೆಲ್ ಬರ್ತೈತ್ಲ, ಅದು ಗಿಡ ಐತಿ. ನೆಕ್ಸ್ಟ್ ಇದು ಇಲ್ಲೆಲ್ಲ ನೋಡ್ರಿ ಪೇರು ಗಿಡ ಐತಿದ, ಮಾವಿನ ಗಿಡ, ತೆಂಗಿನ ಗಿಡ. ನಾನು ಕ್ಲೀನ್ ಮಾಡಿ ಇಲ್ಲಿ ಸ್ವಲ್ಪ ಹೊತ್ತು ಕೂತು ಹೋಗೀನಿ ನೋಡ್ರಿ. ಒಂದು ತಟ್ಟು ಹಾಸ್ಕೊಂಡು ಅದ್ರ ಮೇಲೆ ಬೆಡ್ಶೀಟ್ ಹಾಸ್ಕೊಂಡು ಕೂತಿದ್ನಿ ಒಂದು 5 ನಿಮಿಷ. ಆಮೇಲೆ ನೆಕ್ಸ್ಟ್ ಇಲ್ಲಿ ಮಾವಿನ ಗಿಡ ನೋಡ್ರಿ. ಈ ರೀತಿ ಮಾವಿನಕಾಯಿ ಅಂತೂ ಈ ಗಿಡಕ್ಕೆ ಫುಲ್ ಅಂದ್ರೆ ಫುಲ್ ಮಾವಿನಕಾಯಿ ಆಗಿತ್ತು. ಎಷ್ಟಂದ್ರೆ ಗಿಡ ಮುರಿದು ಬೀಳಬೇಕು ಅಷ್ಟು ಮಾವಿನಕಾಯಿ ಆಗಿತ್ತು. ಅದ್ರೊಳಗೆ ಈಗ ಒಂದು ಸ್ವಲ್ಪ ಮಾವಿನಕಾಯಿ ಎಲ್ಲ ಬಿಡಿಸಿ ಉಪ್ಪಿನಕಾಯಿ ಹಂಗೆ ತಿನ್ನಕ್ಕಂತ ಹೇಳಿ ತೊಗೊಂಡೀವಿ. ಇನ್ನೂ ಒಂದು ಸ್ವಲ್ಪ ಗಿಡದೊಳಗೆ ಅದಾವು. ಇಲ್ಲಿ ನೋಡ್ರಿ, ಇದು ಪೇರ್ಕಾಯಿ ಆಗೈತಿ. ನೆಕ್ಸ್ಟ್ ಇಲ್ಲಿ ತಳಗೆ ಬಂದ್ರೆ ದಾಸವಾಳ ಹೂವಿನ ಗಿಡ, ಇದು ಗುಂಪು ದಾಸವಾಳ ನೋಡ್ರಿ, ಇದೊಂದು ಹಚ್ಚಾರು. ನೆಕ್ಸ್ಟ್ ಇವೆಲ್ಲ ಮಾವಿನಕಾಯಿ ನೋಡ್ರಿ, ಇದನ್ನು ಹೆಂಗೆ ಕಟ್ಟಾರ ನೋಡ್ರಿ, ಗಿಡ ಮುರಿದು ಬೀಳಕ್ಕಾಗನ. ಅದ್ರ ತಳಗನ ನಾನು ಬೆಳಗ್ಗೆ ಸ್ವಲ್ಪ ಕ್ಲೀನ್ ಮಾಡೀನಿ. ಇದು ನೆಕ್ಸ್ಟ್ ಇದು ನಿಂಬೆ ಗಿಡ ಐತೆ ನೋಡ್ರಿ ಇಲ್ಲಿ. ಅದಾದಮೇಲೆ ಅಲ್ಲೇ ಮೇಲ್ ಸೈಡ ನುಗ್ಗಿ ಗಿಡ ಐತಿ. ನುಗ್ಗಿಕಾಯಿ ಹಸಿ ಹೂದಾವು. ಆಮೇಲೆ ಈಗ ಆಲ್ಮೋಸ್ಟ್ ಬೇಸಿಗೆ ಇರೋದ್ರಿಂದ ಒಣಗ್ಯಾವ ಸ್ವಲ್ಪ. ನೆಕ್ಸ್ಟ್ ಇವೆಲ್ಲ ಪೇರು ಗಿಡ, ಮಾವಿನ ಗಿಡ, ಕಂಪ್ಲೀಟ್ ಇದೊಂದು ದೊಡ್ಡ ಗಾರ್ಡನ್ ಇದ್ದಂಗೆ ಆಗೈತಿ ಇಲ್ಲಿ ನೋಡ್ರಿ. ನೆಕ್ಸ್ಟ್ ಅಲ್ಲಿ ಹುಲ್ಲುಗತೆ ಕಾಣಾಕ್ತಿರ್ಬೋದು ನಿಮ್ಗೆ. ಇದೆಲ್ಲ ನೋಡ್ರಿ, ಆ ಹುಲ್ಲು ಇರೋದು ಟೀ ಮಾಡ್ಕೋತೀವಿ ನೋಡ್ರಿ, ಟೀ ಹುಲ್ಲು ಅಂತ ಕರಿತಾರು, ನಮ್ಮ ಕಡೆ ದೌತಿ ಅಂತ ಕರಿತಾರು, ಚಾ ತಪ್ಲ ಅಂತ ಕೂಡ ಅದನ್ನು ಕರಿತಾರು. ಇದೆಲ್ಲ ಕಂಪ್ಲೀಟ್ ಕನಕಾಂಬ್ರ ಹೂವಿನ ಗಿಡಗಳು. ಲಾಸ್ಟಿಗೆ ಇಲ್ಲಿ ತೋರ್ಸತ್ತೀನಿ ನೋಡ್ರಿ, ಇದು ಬಾದಾಮ್ ಗಿಡ ಅಂತ ಕರಿತಾರೆ ನಮ್ಮ ಸೈಡ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for.